ಈಗ ಎಂ ಪಿ ಎಲೆಕ್ಷನ್ ಬರ್ತಿದೆಯಲ್ಲ, ಆ ಎಂ ಪಿ ಎಲೆಕ್ಷನ್ ಯಾರು ಓಟ್ ಹಾಕ್ತೀರಾ ನೀವು?
ಹ್ಞೂ
ಯಾರು ಬರ್ಬೇಕು ನಿಮಗೆ?
ಅಂಜಲಿ ಬಾಯಿ.
ಯಾಕೆ?
ನಮಗೆ ಇನ್ನೂ ತನಕ ನಾವು ಅದಕ್ಕೆ ಇದ್ದೆವು.
ಹಾ, ಏನೇ ಮಾಡಿದ್ದಾರೆ ನಿಮಗೆ?
ನಮ್ಗೆ ಕರೆಂಟ್ ಫ್ರೀ ಮಾಡಿದರು, ಎರಡು ಸಾವಿರ ರೂಪಾಯಿ ಕೊಟ್ಟರು,
ಹಾ ಹಾ
ಬಸ್ ಫ್ರೀ ಮಾಡಿದರು, ರೇಷನ್ ಕಾರ್ಡ್ ರೊಕ್ಕ ದುಡ್ಡು ಹಾಕಿದರು, ಎಲ್ಲ ಮಾಡಿದರು.
ಹಾ ಹಾ
ನಾವು ಮೊದ್ಲಿಂದ ಆದ್ರೆ ಭೀ ನಾವು ಕಾಂಗ್ರೆಸ್ ಇದ್ದೆವು, ಈಗ ಆದ್ರೆ ಕಾಂಗ್ರೆಸ್ ನಮ್ಮದು.
ಮೊದಲನೇ ಕಾಂಗ್ರೆಸ್, ಇವಾಗ ಕಾಂಗ್ರೆಸ್ಸೇ. ಅಂಜಲಿ ಮೇಡಮ್ ಅವ್ರು ಗೊತ್ತಾ?
ನೋಡಿದೇವ್ರಲ್ಲ ಅವ್ರಿಗೆ.
ನೋಡಿದ್ದೀರಿ? ಹೆಂಗೆ ಕ್ಯಾಂಡಿಡೇಟು?
ಗಣೇಶ್ ಗುಡಿಗೆ ಅದಾರ, ಆರಾಮ್ ಚಲೋ ಅದಾರಲ್ಲ, ಮಸ್ತ್ ಅದಾರ ಅವ್ರು.
ಹಾ, ಚಲೋ ಇದ್ದಾರೆ. ಗೆಲ್ಲಿಸ್ತೀರ ಅವ್ರನ್ನ?
ಗೆಲ್ಲಿಸ್ತೇವ್ರಲ್ಲ ಅವ್ರನ್ನ, ಗೆಲ್ಲಿಸಿ ತಗೊಂಡ್ ಬಂದು ಇವ್ರ ಕಡೆ ನಾವು
ಯಾರನ್ನ ನೀ ಇನ್ನ ಆಗ ಹುಟ್ಟಕ್ಕಿಂತ ಮೊದಲಿಂದ ಕಾಂಗ್ರೆಸ್ ಹಾಕ್ತೇವ್ ನಾವು.
ಸರಿ, ಹಳೆ ಅಜ್ಜಿನೇ ಹೇಳ
ಅವ್ರನ್ನ ಗೆಲ್ಲಿಸಿ
ಆಕ ಆಕಳ ಆಕಳ ಕರ ಇತ್ತು ನೋಡು, ಸಿಂಗರ್ಗಾಂಕ್ ಹೋಗಿ ಮಳ್ಯಾಗ ಹೋಗಿ ಹೋಟ್ ಹಾಕಿದೇವು ನಾವು.
ಅಜ್ಜಿ. ಹಾ,
ಈ ಮೋಳಂಗಿಂದ ಇಂದಿರಾ ಗಾಂಧಿನ ಬಿಡುದಿಲ್ಲ ನಾವು.
ಹೌದಾ? ಹಾ, ಯಾಕೆ ಬಿಡೋದಿಲ್ಲ?
ಹಾ, ಉಣ್ಣ ಕೈ ಬೇಕು ನಮಗ್ ಮೇನ್, ನಮಗ್ ಬೇಕು, ನಮ್ ಪಾರ್ಟಿ ಅದು ನಮಗ್ ಬೇಕು.
ಅಲ್ಲ, ಯಾಕೆ ಬಿಡೋದಿಲ್ಲ ಅಂತ? ಯಾಕೆ ಬೇಕು? ನಿಮ್ಮ ಪಾರ್ಟಿ ಅದಕ್ಕೆ ಬೇಕು.
ಹಾ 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 ಆ
ಇವಾಗ ಯಾವ್ದಕ್ಕೆ ಹಾಕ್ತೀರಾ? ಇವಾಗ ಇಲ್ಲ, ಇವಾಗ ಯಾವ್ದಕ್ಕೆ ಹಾಕ್ತೀರಾ? ಇವಾಗ
ಕೈಗೆ
ಕೈಯಲ್ಲ ಬ್ಯಾರೆ ಯಾಕೆ ಹೇಳೋದ್ ನಾವು?
ಕೈಯೇನೆ
ಹಾ, ಕೈಯೇ
ಬಿಡೋ ಮಾತೇ ಇಲ್ಲ.
ಕೆಲಸ ಮಾಡಕ ಕೈ.
ಕೈಯೇ.